ವೀಕ್ಷಕರಿಗೆ ನಮಸ್ಕಾರ. ಕಳೆದ ಒಂದೆರಡು ದಿನಗಳಿಂದ ಹೊಸ ವಿಷಯವನ್ನು ಚರ್ಚೆ ಆಗ್ತಾ ಇದೆ. ಏನಪ್ಪ ಅಂದರೆ ಭಾರತದ ಪೌರತ್ವ. ಈ ವಿಷಯವನ್ನು ಮಾತಾಡಲಿಕ್ಕೆ ಡೀಟೇಲ್ಸ್ ವಿಷಯ ಏನದು ಭಾರತದ ಪೌರತ್ವ ಅಂದರೆ ಅದನ್ನು ತಿಳಿಸ್ಕೊಡೋಕ್ಕೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಬೇಕು, ಲಿಂಕ್ ಮಾಡಿ ಮತ್ತು ಆಲ್ ಅಂತ ಬೈ ಬಟನನ್ನು ಒತ್ತಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ ಎಂದು ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ ವೀಕ್ಷಕರೇ. ಈಗ ಭಾರತದ ಪೌರತ್ವ ಅಂತ ಅಂದರೆ ಪ್ರಮುಖವಾಗಿ ಮತದಾರರನ್ನ ಆ, ಮತದ ವೋಟರ್ ಲಿಸ್ಟಲ್ಲಿ ಇರೋರೆಲ್ಲ ಮ- ಬ- ಭಾರತದ ಮತದಾರರೆಲ್ಲ ಕೂಡ ಆ, ಭಾರತೀಯ ಪ್ರಜೆಗಳೇ ಅಂತ ಕನ್ಸಿಡರ್ ಅಂತ ಅಂದ್ಕೊಂಡಿದ್ವು ಇಷ್ಟು ದಿವಸ. ಈಗ ಅದು ಬರೀ I D card ಅಷ್ಟೇ ಆಗಿದೆ. ಭಾರತದ ಪೌರತ್ವ ಅಂದರೆ ನೀವು ಏನು ದಾಖಲೆ ಆಗಿರಬೇಕು, ನಿಮ್ಮ ತಂದೆ ಯಾರು, ನಿಮ್ಮ ತಾಯಿ ಯಾರು, ಮೂಲ ಸ್ಥಾನ, ನೀವು ಹುಟ್ಟಿದ ಸ್ಥಾನ ಎಲ್ಲಿ, ಈ ರೀತಿಯ ಒಂದು ಪ್ರಶ್ನೆಗಳು ಏ, ಉದ್ಭವ ಆಗ್ತಾ ಇದೆ. ಅದಷ್ಟೇ ಅಲ್ಲ, ನೀವು ಎಲ್ಲಿ ಹುಟ್ಟಿದಿ ಅನ್ನೋದಕ್ಕೆ ನಿಮ್ಮ ಜನ್ಮದ ಒಂದು ದೃಢೀಕರಣ ಪತ್ರವನ್ನು ಇಟ್ಕೊಳ್ಬೇಕು ಅಂತ ಈಗಿನ ಒಂದು ಮಾರ್ಗಸೂಚಿ, ಕೇಂದ್ರದಿಂದ ಮಾರ್ಗಸೂಚಿ ಬಂದಿದೆ, ಅದು ಹೇಳ್ತಾ ಇದೆ ಈಗ. ಅದಷ್ಟೇ ಅಲ್ಲ, ನೀವು ಏನು ಡೇಟಾ ಕೊಡ್ತೀರಲ್ವ, ಆ ಡೇಟಾ ಒಂದಕ್ಕೊಂದು ಒಂದು ನೀವು ಕೊಟ್ಟು ಈ ಹಿಂದೆ ಕೊಟ್ಟಿರುವಂಥ ಡೇಟಾ, ಈಗ ಕೊಟ್ಟಿರುವಂಥ ಡೇಟಾ ಎಲ್ಲನೂ ಟ್ಯಾಲಿ ಆದಾಗ ಅದನ್ನು ನಿಮಗೆ ಭಾರತೀಯ ಪೌರತ್ವ ಅದಕ್ಕೆ ಬಗ್ಗೆ ಕನ್ಸಿಡರ್ ಅಂತ ಮಾಡ್ತಾರೆ ಅಂತ ಹೇಳ್ತಾರೆ ಗೈಡ್ಲೈನ್ಸ್ ಪ್ರಕಾರವಾಗಿ. ಅದಕ್ಕಾಗಿ ನೀವು ಭಾರತದ ಪೌರತ್ವ ಬಗ್ಗೆ ಒಂದು ಈಗ ಈಗಾಗಲೇ ತಾವು ಎಲ್ಲ ಒಂದು ಡಾಕ್ಯುಮೆಂಟ್ಸ್ಗಳಿಗೂ ಯಾವ ರೀತಿ ಡಾಕ್ಯುಮೆಂಟ್ಸ್ ಬೇಕು ಅಂತ ಸಂಬಂಧಪಟ್ಟವ್ರ ಹತ್ರ ಹೋಗಿ, ಇಲಾಖೆಗೆ ಹೋಗಿ ಚರ್ಚೆ ನಡೆಸಿ ಇದು ಇಟ್ಕೊಂಡ್ರೆ ಒಳ್ಳೆಯದು. ಅಷ್ಟೇ ಅಲ್ಲದೆ ಈ ಭಾರತದ ಪೌರತ್ವ ಭಾರತದ ಪೌರತ್ವ ಯಾಕಪ್ಪ ಇದು ಅಂತಂದರೆ ಬೇರೆ ರಾಜ್ಯಗಳಲ್ಲಿ ಈ ಬೇರೆ ದೇಶಗಳಿಂದ ಆ, ಬಂದು ಆಧಾರ್ ಕಾರ್ಡ್ ಮಾಡಿಸ್ಕೊಳ್ತಾರೆ, ಬೇರೆ ನುಸುಳ್ಕೊಂಡು ಆಧಾರ್ ಕಾರ್ಡ್ ಮಾಡಿಸ್ಕೊಳ್ತಾರೆ, ವೋಟರ್ I D ಎಲ್ಲ ಮಾಡಿಸ್ಕೊಳ್ತಾರೆ. ಅದು ಐಡೆಂಟಿ ಕಾರ್ಡ್ ಅಷ್ಟೇ ಹೊರತು ಭಾರತದ ಐಡೆಂಟಿ ಕಾರ್ಡ್ ಅಲ್ಲ, ಭಾರತದ ಪ- ಪೌರತ್ವ ಅದಕ್ಕೆ. ಅದಕ್ಕಾಗಿ ನಿಮ್ಮ ಮನೆಯ ಮುಂದೆ ನೆಕ್ಸ್ಟ್ ಬರೋ ಜನವರಿಯಿಂದ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಅದನ್ನು ಸಂಬಂಧಪಟ್ಟ ಇಲಾಖೆಯಿಂದ ಅಧಿಕಾರಿಗಳು ಬಂದು ನಿಮ್ಮ ಆ, ಇದಕ್ಕೆ ಎಲೆಕ್ಷನ್ ಪರಿಷ್ಕರಣೆ ಅಂತ ಮಾಡುವಾಗ ನಿಮ್ಮ ಪೌರತ್ವವನ್ನು ಕೇಳುವ ಒಂದು ಚಾನ್ಸಸ್ ಇರುತ್ತೆ. ಅದಕ್ಕೆ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಅಷ್ಟೇ ಅಲ್ಲ, ಈ ಭಾರತದ ಪೌರತ್ವ ಅಂದರೆ ಒಂದು ರೀತಿಯಲ್ಲಿ ವಿರೋಧ ಪಕ್ಷಗಳಿಗೆ ಜೆಲ್ ಅಂತ ಹೇಳ್ತಾರೆ. ಈಗಾಗಲೇ ನಮ್ಮ ರಾಜ್ಯ ಸರ್ಕಾರದಲ್ಲಿ ಈ ಸ್ಟೇಟ್ ಗೌರ್ಮೆಂಟ್ ಏನಿದೆ, ನಾ ಕೊಡೆ ನೀ ಬಿಡೆ, ನಾ ಕೊಡೆ ನೀ ಬಿಡೆ ಅಂತ ಆ ಜಗ್ ಹಗ್ಗ ಜಗ್ಗಾಟ ಅಂತೂ ತುಂಬ ಜೋರಾಗಿ ನಡೀತಾ ಇದೆ. ಯಾವಾಗ ಸರ್ಕಾರ ಬೀಳುತ್ತೋ ಅಥವಾ ಬೇರೆ ಸರ್ಕಾರ ಬರುತ್ತೋ ಗೊತ್ತಿಲ್ಲ. ಅಂತೂ ಭವಿಷ್ಯದಲ್ಲಿ ಏನಪ್ಪ ಅಂದರೆ ರಾಜಕೀಯ ರಾಜಕೀಯ ಕರ್ನಾಟಕದಲ್ಲಿ ರಾಜಕೀಯ ಒಂದು ವಿಪ್ಲವ ಆಗುತ್ತೆ ಅಂತ ಭವಿಷ್ಯದಲ್ಲಿ ಹೇಳಿದರು. ಅದರಂತೆ ನಡೀತಾ ಇದೆ. ಹಾಗೆ ಅದಕ್ಕಾಗಿ ಇನ್ನು ಮುಂದೆ ನೀವು ಏನು ಮಾಡ್ಕೋಬೇಕು, ಈಗ ಮತದಾರಕ್ಕೆ ನಿಮ್ಮ ಮನೆ ಬಂದಾಗ ಎಲ್ಲ ದಾಖಲೆಗಳು ಕೊಡಬೇಕಾಗತ್ತೆ. ಈಗ ಇಲ್ಲ ಅಂದ ಅಂದರೆ ಎನ್ಯುಮರೇಷನ್ ಅಂತ ಫಾರಮ್ ಕೊಡ್ತಾರೆ, ಅದೇ ಡಿಕ್ಲರೇಷನ್ ತೊಗೋಬೇಕಾಗತ್ತೆ. ಆ ಎನ್ಯುಮರೇಷನ್ ಫಾರಮಿಂದ ತೊಗೊಂಡು ಅದನ್ನು ಬರ್ಕೊಟ್ರೆ ನಿಮ್ಮ ಮತದಾರರ ಪಟ್ಟಿಯಲ್ಲಿ ಎಂಟ್ರಿ ಆಗೋ ಚಾನ್ಸ್ ಇರುತ್ತೆ. ಇಲ್ಲ ಅಂದರೆ ಅದಕ್ಕಾಗಿ ನಮ್ಮ ಭಾರತದಲ್ಲಿ ಇರುವಂಥ ಎಲ್ಲ ರಾಜ್ಯಗಳಲ್ಲೂ ಕೂಡ ಈ ರೀತಿಯ ಒಂದು ಭಾರತದ ಪೌರತ್ವದ ಒಂದು ಪ್ರಶ್ನೆ ಆಗಿದೆ. ಯಾಕೆಂದರೆ ಕೆಲವೊಂದು ಪಕ್ಷಗಳು ಬೇಕು ಬೇಕು ಅಂತಲೇ ಏ ಇದರಲ್ಲಿ ಯಾರೋ ಬಂದು ಯಾರೋ ಇಲ್ಲದೇ ಇರೋರೆಲ್ಲ ಬಂದು ಮತಗಳನ್ನು ಹಾಕ್ಸೋದು, ಈ ಥರ ಎಲ್ಲ ಒಂದು ಪ್ರಕ್ರಿಯೆ ನಡೀತಾ ಇದೆ ಅಂತ ಕೇಂದ್ರ ಸರ್ಕಾರ ಗುಮಾನಿ ಬಂದಿರೋದ್ರಿಂದ ಈ ಒಂದು ಹೊಸದಿದೆ ಹೊಸ ರೀತಿಯ ಪ್ರ ಪ್ರಕ್ರಿಯೆ ನಡೀತಾ ಇದೆ. ಎಲ್ಲ ಭಾರತದಾದ್ಯಂತ ಬರೀ ಬರೀ ಒಂದೇ ಬಿಹಾರ, ಉತ್ತರ ಪ್ರದೇಶ, ಕರ ದೆಹಲಿ ಇಲ್ಲಿ ಅಲ್ಲ, ಎಲ್ಲ ಕರ್ನಾಟಕ, ಮೆಡ್ರಾಸು ಎಲ್ಲ ನಮ್ಮ ಭಾರತದಲ್ಲಿ ಯಾವ ಮತದಾನ ಎಲ್ಲೆಲ್ಲಿ ಮಾಡ್ತಾರೋ ಎಲ್ಲ ಕೂಡ ಈ ರೀತಿ ನಡೀತಾ ಇದೆ, ಪ್ರಕ್ರಿಯೆ ನಡೀತಾ ಇದೆ. ಎಸ್ ಐ ಆರ್ ಪ್ರಕ್ರಿಯೆ ಜೊತೆಗೆ ಜೊತೆ ಜೊತೆಗೆ ಭಾರತದ ಪೌರತ್ವ ಏನು, ಯಾರು ಭಾರತದ ಪೌರತ್ವ ಯಾರು ಹೊಂದಿರಬೇಕು, ಮೂಲತಃ ಈಗ ಇತ್ತೀಚೆಗೆ ಯಾರಪ್ಪ ಇದ್ದಾರೆ, ಕೆಲವು ವರ್ಷಗಳಿಂದ ಇಟ್ಟಿರೋದಂತೂ ಬಿ ಬಿ ಎಂ ಪಿ ಇದು ಸರ್ಟಿಫಿಕೇಟ್ ಇಟ್ಕೊಂಡಿರ್ತಾರೆ. ಹಿಂದೆ ಈಗ ನಮ್ಮಂಥ ವಯಸ್ಸಾಗಿರೋರು ಅವ್ರ ಹತ್ರ ಯಾವುದೂ ಅಂಥ ದೃಢೀಕರಣಗಳು ಹೆಚ್ಚಾಗಿರಲ್ಲ. ಆದರೆ ನಮ್ಮ ಇಲ್ಲಿ ಭಾರತದಲ್ಲಿ ಆಗಲಿ, ನಮ್ಮ ಬೆಂಗಳೂರಿನಲ್ಲಿ ಆಗಲಿ, ನೀವು ನೆಲೆಸಿ ಎಷ್ಟು ವರ್ಷದಿಂದ ನೆಲೆಸಿದ್ದೀರಾ ಅದು ಅದೊಂದು ದೃಢೀಕರಣವನ್ನು ಬೇಕಾಗಿರುತ್ತದೆ. ರೆಸಿಡೆನ್ಷಿಯಲ್ ಸರ್ಟಿಫಿಕೇಟು ಅದು ಒಂದು ದೃಢೀಕರಣ ಬೇಕು. ಅದಷ್ಟೇ ಅಲ್ಲದೆ ಇನ್ನಿತರ ಸರ್ಟಿಫಿಕೇಟ್ಗಳನ್ನ ನಿಮ್ಮ ಅಧಿಕಾರಿಗಳು ಕೇಳಿದಾಗ ಅದು ದಾಖಲೆಗಳನ್ನ, ಪೂರಕ ದಾಖಲೆಗಳನ್ನ, ಪೂರಕವಾಗಿರೋ ದಾಖಲೆಗಳನ್ನ ಕೊಟ್ಟಾಗ ನಿಮ್ಮ ಮತದಾರರಿಗೆ ಸೇರ್ಪಡೆಗೆ ಹಾಕ್ತೀರಾ ಅಂತ ಅದನ್ನು ನುಸುಳುಕೊಳ್ಳೋರು, ನುಸು ಅಲ್ಲಿಂದ ಬಂದಿರೋರು, ಆದರೆ ಅಮೇರಿಕಾದಿಂದ ಬಂದಿರೋರು, ಬೇರೆ ಬೇರೆ ಕಡೆಯಿಂದ ಬಂದಿರೋರು ಇಲ್ಲಿ ಕಾನೂನುಬದ್ಧವಾಗಿ ಇದ್ದಾರಾ? ಈಗ ಅವ್ರಿಗೆ ರೇಷನ್ ಕಾರ್ಡ್ ಸಿಗುತ್ತದೆ, ಅವ್ರಿಗೂ ಕೂಡ ಆಧಾರ್ ಕಾರ್ಡ್ ಸಿಗ್ತಾ ಇದೆ, ಎಲ್ಲ ವ್ಯವಸ್ಥೆ ಆಗ್ತಾ ಇದೆ. ಆದರೆ ಭಾರತದ ಪೌರತ್ವವನ್ನು ಹೊಂದಿದ್ದಾರಾ? ಅದು ಇಲ್ಲಿ ಅಲ್ವೇ ಅಲ್ಲ, ಆದರೆ ಭಾರತದ ಪೌರತ್ವ ಬಂದು ಅದು ಹೆಂಗೆ ಬರ್ತದೆ? ಅದಕ್ಕೋಸ್ಕರವಾಗಿ ಸರ್ಕಾರ ಇದನ್ನು ಒಂದು ಪ್ರಕ್ರಿಯೆ ಪ್ರಾರಂಭಿಸ್ತಾ ಇದೆ. ಡೇಟಾಗಳೇನು ಕೊಡ್ತೀರಲ್ಲ, ಈಗ ಪ್ರಸ್ತುತವಾಗಿ ಈಗ ಕೊಡುವಂಥ ಡೇಟಾಗಳು ಮತ್ತು ನಿಮ್ಮ ಶಾಲೆಯಲ್ಲಿ ಕೊಟ್ಟಿರುವಂಥ ಡೇಟಾಗಳು ಮತ್ತು ಆಫೀಸಲ್ಲಿರುವಂಥ ಡೇಟಾಗಳು ಎಲ್ಲದಕ್ಕೂ ಒಂದು ಟ್ಯಾಲಿ ಆದಾಗ ಅದು ಸರಿ ಬರ್ತದೆ. ಅದು ಯಾವುದಲ್ಲೂ ಟ್ಯಾಲಿ ಅಂದ ಅಂದ ಅಂದಾಗ ಇಲ್ಲಿ ಏನೋ ಒಂದು ಅಕ್ರಮ ನಡೀತಾ ಇದೆ ಅನ್ನೋ ಒಂದು ಗುಮಾನಿ ಬರ್ತದೆ. ಇದೆಲ್ಲ ಒಂದು ಪ್ರಕ್ರಿಯೆ ಕೂಡ ಈಗಾಗಲೇ ಜೊತೆ ಜೊತೆಗೆ ಒಂದೊಂದು ಜೊತೆಗೆ ಜೊತೆಗೆ ನಡೀತಾ ಇದೆ. ಇಷ್ಟಲ್ಲದೇ ನಮ್ಮ ಭಾರತೀಯರು ಉದ್ಯೋಗಕ್ಕಾಗಿ ಹೊರಗಡೆ ಹೋಗಿರ್ತಾರೆ, ಅವರುಗಳು ಕೂಡ ನಮ್ಮ ಭಾರತ ಪೌರತ್ವವನ್ನು ಕೆಲವರು ಉಳಿಸ್ಕೊಂಡಿದ್ದಾರೆ. ಅದನ್ನು ಕೂಡ ನೀವು ದೃಢೀಕರಣವಾಗಿ ಒಂದು ಗುರುತು ಪತ್ರವನ್ನು, ದಾಖಲೆಯನ್ನು ಜೊತೆಗೆ ಇಟ್ಕೊಳ್ಬೇಕಾಗತ್ತೆ. ಯಾಕೆಂದರೆ ನೀವು ಅಲ್ಲಿ ದುಡಿಯೋಕೆ ಹೋಗಿರೋದಷ್ಟೇ ಹೊರತು ಬೇರೆ ನೀವು ಅಲ್ಲಿಯೇ ಪೌರತ್ವವನ್ನು ಪಡೆದುಕೊಂಡಿರೋದಿಲ್ಲ ಅಲ್ವಾ? ಅದಕ್ಕೋಸ್ಕರವಾಗಿ ಈ ಒಂದು ಉದ್ದೇಶದಿಂದ. ಮತ್ತು ಕೆಲವರು ಏನು ಮಾಡ್ತಾರೆ, ದ್ವಿಪೌರತ್ವ ಅಂತಂದ್ರೆ ಅಲ್ಲೂ ಪೌರತ್ವ ಇರ್ತದೆ, ಇಲ್ಲೂ ಪೌರತ್ವ ಇರ್ತದೆ. ಇದಕ್ಕಾಗಿ ಈ ಥರ ಇರಬಾರ್ದು. ಒಂದು ದೇಶದಲ್ಲಿ ಒಬ್ಬನೇ ಒಬ್ಬ ಆ ದೇಶದ ಪೌರತ್ವ ಹೊಂದು ಬೇರೆ ದೇಶ ಪೌರತ್ವ ಹೊಂದುವಾಗಿಲ್ಲ. ಈ ರೀತಿ ಒಂದು ಕಾನೂನು ಜಾರಿಗೆ ಬರ್ತಾ ಇದೆ. ವೀಕ್ಷಕರೇ, ಮುಂದೆ ಬರುವ ಎಲೆಕ್ಷನ್ಗಾಗಿ ಬೇರೆ ಬೇರೆ ವಿಷಯ ಪ್ರಚಾರಕ್ಕೆ ನಿಮ್ಮ ಮನೆಗೆ ಈ ಒಂದು ಸರ್ವೆ ಮಾಡೋಕ್ಕೆ ಬಂದಾಗ ಭಾರತದ ಪೌರತ್ವವನ್ನು ಕೊಡಿ ಅಂತ ನೀವು ಕೇಳಿದಾಗ ಏನು ಮಾಡ್ತೀರಾ ಅಲ್ವಾ? ಅದನ್ನು ನಾವು ಒಂದೊಂದು ಕೇಳಿದಾಗ ನೀವು ಆ ಟೈಮಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಅದಕ್ಕಾಗಿ ಇದು ಏನಪ್ಪ ಬೇಕು ನಿಮಗೆ ಅಂತಂದರೆ, ಮೊದಲಿಗೆ ಬೇಕಾಗಿದ್ದು ನಿಮ್ಮ ಜನನ ಪ್ರಮಾಣ ಪತ್ರ.
ಈಗಿನ ಇದು ವಿಚಾರದಲ್ಲಿ ಎಲ್ಲ ಬ ಬ- ಇಟ್ಕೊಂಡಿರ್ತಾರೆ. ಒಂದು ವೇಳೆ ಈಗ ಹಳೆ ಹಳೇ ತುಂಬ ಎಪ್ಪತ್ತು ವರ್ಷ, ಅರವತ್ತು ವರ್ಷ, ಎಂಬತ್ತು ವರ್ಷ ಇರೋರು ಕೂಡ ಇಟ್ಕೊಂಡಿರಲ್ಲ. ಅವರೆಲ್ಲ ಏನಪ್ಪ ಮಾಡಬೇಕು ಅಂದರೆ, ನಿಮ್ಮ ಆಸ್ಪತ್ರೆಯಲ್ಲಿ ತೋರಿಸುವಂಥ ಚೀಟಿ ಅಷ್ಟೇ ಅಲ್ಲದೆ ಶಾಲೆಯಲ್ಲಿ ಓದೋದು ಓದಿದಂಥ ಸ್ಥಳ, ಆಮೇಲೆ ನಿಮ್ಮ ತಂದೆ ತಾಯಿ ಯಾರು, ನಿಮ್ಮ ಅವರು ಹುಟ್ಟು ಸ್ಥಳ ಎಲ್ಲಿ, ಇವೆಲ್ಲ ಒಂದು ದಾಖಲಾತಿಗಳನ್ನ ಇಟ್ಕೊಂಡು ಸಂಬಂಧಪಟ್ಟ ಇಲಾಖೆ ಕೊಟ್ಟಾಗ ಅದು ನಿಮ್ಮನ್ನು ಕನ್ಸಿಡರ್ ಮಾಡುತ್ತೆ ಭಾರತದ ಪೌರತ್ವದ ಬಗ್ಗೆ. ಇವೆಲ್ಲ ಹೆಚ್ಚಿದೆ. ಯಾಕಪ್ಪ ಇದು ವಿಷಯ ಬಂದಿದೆ ಅಂದರೆ, ಈಗ ಹೆಚ್ಚಾಗಿ ನುಸುಳುಕೋರು ಜಾಸ್ತಿ ಆಗೋದ್ರಿಂದ ಇದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರವಾಗಿ ಈಗೆಲ್ಲ ಮಾಡ್ತಾ ಇದ್ದಾರೆ. ಭಾರತ ಕೇಂದ್ರ ಸರ್ಕಾರ ಇದೆಲ್ಲ ಒಂದು ಕಾಯ್ದೆಯನ್ನು ಹೊಸ ಮಾರ್ಗಸೂಚಿಯಲ್ಲಿ ಬರ ತರಿಸ್- ತರಿಸ್ತಾ ಇದ್ದಾರೆ. ಈ ಗಡಿಗಳಲ್ಲಿ ಹೆಚ್ಚಾಗಿ ಏನಾಗುತ್ತೆ, ಬೇರೆ ದೇಶಗಳಿಂದ ಬಂದು ಈ ಜಾಗ ಇದೆಯಾ ಅಂತ ಒಂದು ಜಾಗದಲ್ಲಿ ಕೂತ್ಕೊಂಡ್ಬಿಟ್ಟು ನಿಲ್ಲಿಸ್ಬಿಟ್ಟಿರ್ತಾರೆ. ಅವರಿಗೆ ಪ್ರತಿಯೊಂದು ಆಧಾರ್ ಕಾರ್ಡ್ ಕೊಟ್ಟಿರ್ತಾರೆ, ವೋಟರ್ I D ಕೊಟ್ಟಿರ್ತಾರೆ. ಇವೆಲ್ಲ ಆಗ್ತಾ ಇದೆ. ಅದು ಭಾರತದ ಪೌರತ್ವವನ್ನು ಎತ್ತಿ ಹಿಡಿಯೋಕ್ಕಾಗಲ್ಲ. ಅದು ಆ ಥರ ಒಂದು ಇದು ಪ- ಪ್ರಶಂಸೆ ಇರೋದ್ರಿಂದ ಈಗ ಅದರ ಒಂದು ಸುರಕ್ಷತೆಯ ಒಂದು ದೃಷ್ಟಿಯಿಂದ ಈಗ ಈ ಒಂದು ಮ- ಹೊಸ ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಿ ಪ್ರತಿಯೊಬ್ಬರು ಭಾರತೀಯ ಪ್ರಜೆ ಆಗಿರಬೇಕು. ಏನಪ್ಪ ಆಗಬೇಕು, ನಾನು ಹಿಂದೆ ಹೇಳ್ದಂತೆ ಇದೆಲ್ಲ ರೀತಿಯ ಆ, ಬ- ಮೂಲ ದಾಖಲೆಗೆ ಇಟ್ಕೊಂಡು ಇರಬೇಕು. ನಿಮ್ಮ ತಂದೆ ತಾಯಿ ಯಾರು ಅಂತ ಗೊತ್ತಿರಬೇಕು. ನಿಮ್ಮ ಮೂಲ ಸ್ಥಳ ಯಾವುದು ಅಂತ ಹೇಳಬೇಕು. ಶಾಲಾ ದಾಖಲೆಗಳು ಇಲ್ಲೆಲ್ಲ ಇರಬೇಕು. ಇವೆಲ್ಲ ಇದ್ದಿರೋದ್ರಿಂದ ಅದು ತ- ನೀವು ಸಂಬಂಧಪಟ್ಟ ಇಲಾಖೆಗೆ ಕೊಡೋದ್ರಿಂದ ನಿಮ್ಮ ಮೂಲದ ಈಗ ದಾಖಲೆಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಅಕಸ್ಮಾತ್ ನೀವು ಕೊಡದೇ ಇದ್ದರೆ ನಾಳೆ ದಿವಸ ಏನಾಗುತ್ತೆ ಅನ್ನೋದು ನಮಗೆ ಹೇಳೋಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ಅದರಿಂದ ಇವ ನೀವು ಈ ದಾಖಲೆಗಳನ್ನು ಈಗಲೇ ಕೇಳೋದು ಮಾಡಿಸ್ಕೊಳ್ಳಿ. ಕೆಲವು ಇಲ್ಲ ಅಂತ ಒಂದು ಇನ್ನೊಂದು ಸ್ವಲ್ಪ ದಿವಸ ಹೋದರೆ ಕೆಲವೊಂದು ಏನಪ್ಪ ಮಾ- ಮಾಡ್ಕೋಬೇಕು ಒಂದು ಕೋರ್ಟಲ್ಲಿ ಹೋಗ್ಬಿಟ್ಟು ನಾನು ಭಾರತೀಯ ಪ್ರಜೆ ಅಂತ ಅಫಿಡವಿಟ್ ಮಾಡಿಸ್ಕೊಂಡ್ರು ಓ, ಅದು ಒಂದು ನಡೀತದೆ ಏನೋ, ಅದು ನನಗೆ ಗೊತ್ತು ಅಷ್ಟಾಗಿ ಗೊತ್ತಿಲ್ಲ. ಅದು ನಿಮ್ಮ ವಕೀಲರುಗಳನ್ನು ಕೇಳಿ ಅದ್ರ ಬಗ್ಗೆ ನಿಮಗೆ ಸವಿವರಾಗಿ ಹೇಳ್ತಾರೆ. ಹೇಳಬೇಕಾದ್ರೆ ಬಿಹಾರದಲ್ಲಿ ಆಗಿರ್ಬೋದು, ಈ ಕಡೆ ಪಾಕಿಸ್ತಾನದ ಗಡಿ ಹತ್ರ ರಾ- ರಾಜಸ್ಥಾನದಲ್ಲಿ ಆಗಿರ್ಬೋದು, ಎಲೆಕ್ಷನ್ಗಳು ನಡೀತಾ ಇತ್ತಲ್ಲ. ಈಗ ಒಟ್ಟಾರೆ ಇದು ಆ, ಒಂದು ಗುರುತಿನ ಚೀಟಿ ಪ್ರಮಾಣ ಪತ್ರಗಳೇನಿದೆ, ಭಾರತದ ಪೌರತ್ವವನ್ನು ಇರುವುದಕ್ಕೂ ಗುರುತಿನ ಪ್ರಮಾಣ ಪತ್ರಕ್ಕೂ ಒಂದು ಎರಡು ಅಜಗಜಾಂತರ ವ್ಯತ್ಯಾಸ ಇರೋದ್ರಿಂದ ಈ ಭಾರತದ ಪೌರತ್ವದ ಬಗ್ಗೆ ಒಂದು ಪ್ರಶ್ನೆಯನ್ನು ಒಂದು ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಹೊಸ ಮಾದಾದಂತಹ ಒಂದು ಮಾರ್ಗಸೂಚಿ ಬಿಡುಗಡೆಯಾಗಿದೆ. ದಯವಿಟ್ಟು ಎಲ್ಲವನ್ನು ಈ ಇದರ ದಾಖಲಾತಿಗಳನ್ನು ಇಟ್ಟುಕೊಂಡು ಜನಗಳು, ಸಾರ್ವಜನಿಕರು ಇದನ್ನು ಮುಂದುವರಿಬೇಕು ಅಂತ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ನಮಸ್ಕಾರ.